ಪ್ರೊಡ್ಯೂಸರ್ ಹೇಳಿದ್ರೆ ತೊಂಬತ್ತು ಕೋಟಿ ಅಷ್ಟು ದುಡ್ಡಿದೆ ಅಂತ ಸರ್.
ಹೌದು,
ಸರ್, ಯಾವ ಥರ ವರ್ಕ್, ಯಾವ ಥರ ವರ್ಕೌಟ್ ವರ್ಕ್ ಯಾವ ಥರ ಮಾಡಿದ್ರಿ ಸರ್?
ಮೆಜೆಸ್ಟಿಕ್ ಟೂ ಅಂತ ಫುಲ್ ಕಮರ್ಷಿಯಲ್ ಸಿನಿಮಾ.
ವರ್ಕೌಟ್ ಆಗೋದು ಆಮೇಲೆ ಅದು.
ಈಗಿನ ಕಾಲ್ ಮಟ್ಟಕ್ಕೆ, ಈಗಿನ ಕಾಲ್ಘಟ್ಟದಲ್ಲಿ ಮೆಜೆಸ್ಟಿಕ್ ಅಲ್ಲಿ ಏನೇನಿದೆ ಅನ್ನೋದು ಸಿನಿಮಾ. ಇವತ್ತು ನಾವು ಇಲ್ಲಿ ಐಟಮ್ ಸಾಂಗ್ ಶೂಟ್ ಮಾಡ್ತಿದೀವಿ. ನೀವೆಲ್ಲ ನೋಡ್ದಂಗೆ ಶೆಡ್ಡಿಗೆ ಹೋಗೋಣ ಬಾ, ಕುಂಟೆ ಬಿಲ್ಲೆ ಆಡೋಣ ಬಾ ಅನ್ನೋದು ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಆ ಲೈನ್ ಇಟ್ಕೊಂಡು ಒಂದು ಈಗಿನ ಕಾಲಕ್ಕೆ ತಕ್ಕಂಗೆ ಏನ್ ಬೇಕೋ ಅದು ಸಾಂಗು ಮಾಡ್ತಿದೀವಿ. ತುಂಬಾ ಚೆನ್ನಾಗಿ ಮೂಡ್ ಬರ್ತಿದೆ. ಸಿನಿಮಾಲಿ ಒಂದ್ ಭಾಗದಲ್ಲಿ ಆ ಸಾಂಗು ಆಕ್ಚುಲಿ ಕತೆ ಜೊತೆ ಟ್ರಾವೆಲ್ ಆಗೋ ಸೀಕ್ವೆನ್ಸ್ ಅಲ್ಲಿ ಬರುತ್ತೆ. ಸೊ ಎಂಜಾಯ್ ಮಾಡ್ಕೊಂಡು ಮಾಡ್ತೀವಿ. ಅಲ್ಲಿ ಮಧ್ಯ ಮಧ್ಯ ಡೈಲಾಗ್ಸ್ ಇದೆ ತುಂಬಾ ಎಂಟರ್ಟೈನ್ ಮಾಡಕ್ಕೆ ಐಟಮ್ ಸಾಂಗ್ ಅಲ್ಲಿ. ಸೊ ಔಟ್ ಅಂಡ್ ಔಟ್ ಇದು ಒಂದು ಚೆನ್ನಾಗಿ ಬರುತ್ತೆ ಅಣ್ಣ.
ಸರ್, ಈಗ ಮೆಜೆಸ್ಟಿಕ್ ಅಂದ್ರೆ ಅದು darshan ಅವರ ಸಿನಿಮಾ. ಈಗ ಶೆಡ್ ಬಾ ಕುಂಟೆ ಬಿಲ್ಲ ಆಡೋಣ ಅಂತ ಹೇಳೋದು ಕೂಡ darshan ಅವರ ವಿಚಾರಕ್ಕೆ ಸಂಬಂಧಪಟ್ಟಿದ್ದು. ಯಾಕೆ ಅದನ್ನೇ ತಗೋಬೇಕು ಅಂತ ಅನ್ನಿಸ್ತು ನಿಮ್ಗೆ ಶೆಡ್ ಬಾ ಅನ್ನೋದು?
ಮೆಜೆಸ್ಟಿಕ್ ಒನ್ darshan ಅವ್ರ ಸಿನಿಮಾ, ಮೆಜೆಸ್ಟಿಕ್ ಟೂ ನಾನೇ ಹೀರೋ. ಅಂದ್ರು ನಾವು darshan ಅವ್ರ ಮಾರ್ಗದರ್ಶನದಲ್ಲಿ ಆ ಅವ್ರು ನೋಡ್ಕೊಂಡು ಬೆಳೆದ್ ಬಂದಿರೋ ಇದು. ಅವ್ರು ಅಭಿ ಅವ್ರ ಅಪ್ಪಟ ಅಭಿಮಾನಿ ನಾನು. ಅವ್ರ ಕ ಅವ್ರು ಮಾಡೋ ಆಕ್ಟಿಂಗ್ಗೆ, ಅವ್ರು ಅವ್ರ ಇದಕ್ಕೆ ನಾವು ನಾವು ಅವ್ರ ಅಭಿಮಾನಿಗಳೇ. ಸೊ ಇದರಲ್ಲಿ ಈ ಈ ಕಾಲ್ಘಟ್ಟದಲ್ಲಿ ಈಗ ಶೆಡ್ಗೆ ಹೋಗೋಣ ಬಾ ಅನ್ನೋದು ಒಂದು ಟ್ರೆಂಡಿಂಗ್ ಅಲ್ಲಿ ಇದೆ ಈಗ, ಕಾಲ್ಪನಿಕ ಅಷ್ಟೇ,
ಕಾಲ್ಪನಿಕ
ಅಲ್ಲ ಸರ್, ಅದೊಂದು ನೆಗೆಟಿವ್
ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ.
ಏನೇ ಮಾಡಿದ್ರೆ ಕಾಲ್ಪನಿಕ.
ನೆಗೆಟಿವ್ ಆಗಿರೋದ್ರಿಂದ
ಈಗ ನೆಗೆಟಿವ್ ಅಂತ ಏನಿಲ್ಲ ಅಣ್ಣ. ಈಗ ಉಪೇಂದ್ರ ಅವ್ರು ಟ್ರೋಲ್ ಸಾಂಗ್ ಮಾಡಿದ್ರು, ಏನ್ ನೆಗೆಟಿವ್ ಇತ್ತು? ಜನ ಎಂಜಾಯ್ ಮಾಡ್ಲಿಲ್ವಾ
ಸರ್, ಈಗ ನಿಮ್ಮ ಆಕ್ಟಿಂಗ್, ಮೆಜೆಸ್ಟಿಕ್ ಆಕ್ಟಿಂಗ್ಗೆ darshan ಅವ್ರ ಹತ್ರ ಹಿಂದೆ ಏನಾರು ಮೀಟ್ ಮಾಡಿ ಏನಾದ್ರು ಟಿಪ್ಸ್ ತಗೊಂಡಿದ್ರಾ?
ಹಾ ಅಣ್ಣ, ಮೀಟ್ ಅಂತ ಏನಿಲ್ಲ. ನಾನು ನಮ್ ಪಿಕ್ಚರ್ ಪೂಜೆ ದಿವಸನೇ ಹೇಳಿದೀನಿ, darshan ಅವ್ರು ದೇವರಲ್ಲಿರೋ ಗುಡಿ ಇದ್ದಂಗೆ, ನಾವು ಅವ್ರನ್ನ ಮನ್ಸಲ್ಲೇ ಬೇಡ್ಕೊಂಡು ಪೂಜೆ <laughs> ಮಾಡ್ತೀವಿ.
ನಮ್ ಡೈರೆಕ್ಟ್ರು ಪ್ಲಾನ್ ಪ್ರಕಾರ,
ಆ ತರ ದೃಷ್ಟಿಲಿ ನಾವು ಮಾಡಿರೋದು. ಅವ್ರ ಪಾಪ ಯಾರಿಗೂ ಇದ್ ಮಾಡಲ್ಲ.
ನಮ್ ಡೈರೆಕ್ಟರ್ ಪ್ಲಾನ್ ಪ್ರಕಾರನಪ್ಪ.
ಬಟ್ ಪರ್ಸನಲ್ ಆಗಿ ಒಂದೆರಡ್ ಸಲ ಮೀಟ್ ಮಾಡಿದ್ವಿ, ಅವ್ರ ಅಭಿಮಾನಿಯಾಗಿ ಮೀಟ್ ಮಾಡಿದೀನಿ. ಅವ್ರ ಆಶೀರ್ವಾದ ನಮ್ಮ ಮೇಲೆ ಇದೆ ಅಂತ ನಾವ್ ಯಾವತ್ತೂ ಭಾವಿಸ್ತೀವಿ.
ಅವ್ರೇನಾದ್ರು ಸಿನಿಮಾ ಬಗ್ಗೆ ಏನಾದ್ರು ಹೇಳಿದ್ರ ಮೆಜೆಸ್ಟಿಕ್ ಅಂತ ಟೈಟಲ್ ಇಟ್ಕೊಂಡು ಮಾಡ್ತಾ ಇದ್ದೀವಿ ಸಿನಿಮಾ ಅಂತ ಹೇಳಿ?
ನಾವು ನಮ್ಗೆ ಅಲ್ಲ, ಪ್ರತಿಯೊಬ್ರು ಹೊಸಬ್ರಿಗೂ ಅವ್ರು ಸಪೋರ್ಟ್ ಮಾಡೋ ಬುದ್ಧಿ ಇದೆ. ಯಾವತ್ತು ಸಿನಿಮಾ ಅಂತ ಬಂದಾಗ ಅವ್ರೆಲ್ರಿಗೂ ಸಪೋರ್ಟ್ ಮಾಡೋದೇ ನಾವು ನೋಡಿದೀವಿ. ಇದೆ ಅವರು ಆಗ್ಲಿ ಅವ್ರ ಫ್ಯಾನ್ಸ್ ಆಗ್ಲಿ ಯಾವತ್ತೂ ನಮ್ ಜೊತೆಗೆ ನಿಂತ್ಕೊಂಡು ಸಪೋರ್ಟ್ ಮಾಡೇ ಮಾಡ್ತಾರೆ ಅನ್ನೋದೇ ಇದ್ ಮಾಡಿ. ಈ ಸಾಂಗ್ ಅಲ್ಲೂ ಅವ್ರ ಬಗ್ಗೆ ಪಾಸಿಟಿವ್ ಆಗೇ ಇದೆ. ನಿಮ್ ಸಿನಿಮಾ ಫುಲ್ ಸಾಂಗ್ ನೋಡಿದ್ರೆ ಗೊತ್ತಾಗತ್ತೆ. ಆ ಅದು ಸೊ ಇದು ಕಾಲ್ಪನಿಕ ಆದ್ರೂನು ನಮ್ ಬಾಸ್ನ ನಾವು ಬಿಟ್ಕೊಡ್ತೀವಿ ಅಣ್ಣ.
ಸರ್, ಟೈಟ್ಲ್ ಕೇಳಿ ಅವರು ಏನಾರು ಹೇಳಿದ್ರ ಸರ್?
ಅಣ್ಣ ಯಾವ ಅವ್ರೇನ್ ಹೇಳ್ತಾ, ಅವ್ರೆಲ್ರಿಗೂ ಸಪೋರ್ಟೇ ಮಾಡ್ತಾರಣ್ಣ, ಒಳ್ಳೇದಾಗ್ಲಿ ಅಂತಾನೆ.